ಈ ಸಂದರ್ಭದಲ್ಲಿ ನಮ್ಮೊಳಗೆ ಒಂದು ಜಾಗೃತಿ ಅನಿವಾರ್ಯ ಅನ್ನೋದು ನಮಗೆಲ್ಲರಿಗೂ ಕೂಡ ಅರಿವಾಗ್ತಾ ಇದೆ. ನಮ್ಮ ದೇಹದಲ್ಲಿ ಹಲವಾರು ಅಂಗಾಂಗಗಳಿವೆ, ಎಲ್ಲವೂ ಕೂಡ ಪ್ರಮುಖವಾದದ್ದು. ಈ ದೇಹದ ಒಳಗಿರುವ ಅಂಗಾಂಗಗಳನ್ನ ಕಾಪಾಡಿಕೊಳ್ಳುವುದಕ್ಕೋಸ್ಕರ ದಿನನಿತ್ಯ ಚಿಂತನೆಯನ್ನ, ಅದಕ್ಕಾಗಿರುವಂತಹ ಸರ್ಚನ್ನು ನಾವು ಮಾಡ್ತಾ ಇರ್ತೇವೆ. ಅದು ಬ್ರೈನ್ ಆಗಿರಲಿ, ಹಾರ್ಟ್ ಆಗಿರಲಿ, ಅದೇ ರೀತಿ ಕಿಡ್ನಿ ಆಗಿರಲಿ, ಲಿವರ್ ಆಗಿರಲಿ, ಇವೆಲ್ಲವನ್ನೂ ಕೂಡ ಒಂದು ರೀತಿಯಲ್ಲಿ ನಾವು ಕಾಪಾಡಿಕೊಳ್ಳುವುದಕ್ಕೋಸ್ಕರ ಪ್ರಯತ್ನ ಮಾಡ್ತೇವೆ. ಇನ್ನು ಹೊರಗಡೆ ನೋಡಿದರೆ ಕಣ್ಣು ಚೆನ್ನಾಗಿರ್ಬೇಕು, ಕಿವಿ ಚೆನ್ನಾಗಿರ್ಬೇಕು, ಮಾತು ಚೆನ್ನಾಗಿರ್ಬೇಕು, ಕೈಕಾಲು ಕೂಡ ಯಾವುದೇ ತೊಂದರೆ ಆಗದೆ ಇರಬೇಕು ಅಂತ ನಾವು ದಿನನಿತ್ಯ ಪ್ರಾರ್ಥನೆಯನ್ನು ಮಾಡ್ತೇವೆ, ಅದಕ್ಕಾಗಿ ಪ್ರಯತ್ನವನ್ನು ಮಾಡ್ತೇವೆ. ಈ ಎಲ್ಲ ಅಂಗಾಂಗಗಳಲ್ಲಿ ಅತಿ ಮುಖ್ಯವಾಗಿ ಪರಿಗಣಿಸುವಂತಹ ಒಂದು ಒಂದೆರಡು ಅವಯವಗಳಿವೆ. ಒಂದು ನಮ್ಮ ದೇಹದಲ್ಲಿರುವ ಹಾರ್ಟ್ ಅನ್ನುವ ಹೃದಯ ಅನ್ನುವ, ಮತ್ತೊಂದು ಮೆದುಳು ಅನ್ನುವಂತಹ ಅಂಗ ಅಂತ ಒಪ್ಪಿಕೊಳ್ಳುವುದರಲ್ಲಿ ಯಾರಿಗೂ ಕೂಡ ಸಂದೇಹವಿಲ್ಲ. ಹೀಗೆ ನಾವು ಒಪ್ಪಿಕೊಂಡಿದ್ದರೂ ಕೂಡ ನಾವು ಹೆಚ್ಚು ಕೆಲಸ ಯಾವುದಕ್ಕೆ ಕೊಡ್ತಾ ಇದ್ದೇವೆ ಅನ್ನೋದು ಪ್ರಶ್ನೆ ಬರುತ್ತದೆ. ಈ ಸಮಾಜದಲ್ಲಿರುವ ಅಮೂಲಾಗ್ರ ಬದಲಾವಣೆಗೆ, ಈ ಸಮಾಜದಲ್ಲಿರುವ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಕಂಡು ಹುಡುಕಬೇಕಾದರೆ ಈ ಎರಡು ಅವಯವಗಳಿಗೆ, ಈ ಎರಡು ಅಂಗಾಂಗಗಳಿಗೆ ಜಾಸ್ತಿ ಕೆಲಸ ಕೊಡುವುದೇ ಆದರೆ ಕ್ಷೇಮ ಸಮಾಜವನ್ನ, ಸೌಹಾರ್ದ ಸಮಾಜವನ್ನ ಖಂಡಿತ ನಮಗೆ ಕಾಣಲು ಸಾಧ್ಯ. ಆ ನಿಟ್ಟಿನಲ್ಲಿ ಒಂದೆರಡು ವಿಚಾರಗಳು, ನಮ್ಮ ಕಾರ್ಯಕ್ರಮಗಳು, ಪ್ರೇರಣೆಗಳು ನಮ್ಮದು. ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಮಕ್ಕಳಿಗೆ ಪ್ರೇರಣೆಯನ್ನು ನಾವು ನೀಡ್ತೇವೆ, ಓಕೆ, ಅನಿವಾರ್ಯ ಅದು. ಈ ಪ್ರೇರಣೆಯಲ್ಲಿ ಅತ್ಯಮೂಲ್ಯವಾಗಿರುವಂತಹ ಪ್ರೇರಣೆಯನ್ನು ಕೂಡ ನಾವು ಒಂದ್ ಕಡೆ ಮರೆತು ಬಿಡುತ್ತೇವೆಯೋ ಅಂತ ಅನಿಸ್ತಾ ಇದೆ. ನಮ್ಮ ಬದುಕಿನ ಬಗ್ಗೆ, ನಮ್ಮ ಸಮಾಜದ ಬಗ್ಗೆ ಸ್ಪಷ್ಟವಾದಂತಹ ಕಾಳಜಿ ನಮಗೆ ಇದ್ದರೆ ತಾನೇ ನಮಗೆ ಬೆಳವಣಿಗೆಯಾಗಲು ಸಾಧ್ಯ, ಅಭಿವೃದ್ಧಿಯಾಗಲು ಸಾಧ್ಯ. Life is very complicated. ಈ ಬದುಕು ಅನ್ನೋದು ಸಮಸ್ಯೆಗಳ ಆಗರ. Don't try to find the answer. ಅದಕ್ಕೆ ಈ ಬದುಕಿಗೆ ಒಂದು ಉತ್ತರವನ್ನ ಕಂಡುಕೊಳ್ಳುವ ಪ್ರಯತ್ನ ಅಲ್ಲ ನಮಗೆ ಬೇಕಾಗಿರೋದು. ಕಾರಣ, when you find the answer, ಈ ಬದುಕಿನಲ್ಲಿ ಒಂದು ಉತ್ತರವನ್ನ ಕಂಡುಕೊಳ್ಳೋದಾದರೆ ಲೈಫ್ ಚೇಂಜ್ the question. ನಮ್ಮ ನಾವು ಯಾವ ಉತ್ತರವನ್ನು ಕಂಡುಕೊಳ್ಳುತ್ತಾ ಹೋಗುತ್ತೇವೆಯೋ ಆ ಉತ್ತರ ಕಂಡುಕೊಂಡಾಗ ನಮ್ಮ ಬದುಕು ಪ್ರಶ್ನೆಯನ್ನ ಬದಲಿಸ್ತದೆ.
ಆದ್ದರಿಂದ ಜೀವನ ಪೂರ್ತಿ ಹುಡುಕುವುದೇ ಆಗುತ್ತದೆ. ಈ ಸಮಾಜಕ್ಕಾಗಿ, ಈ ಬದುಕಿನ ಬಗ್ಗೆ ಇರುವ, ಅದು ಗಂಡಾಗಲಿ ಹೆಣ್ಣಾಗಲಿ, ಒಂದು ದಿಟ್ಟವಾದ ಒಂದು ನಿಲುವು ನಮಗೆ ಅನಿವಾರ್ಯ. ಅದಕ್ಕೆ ಈ ನಮ್ಮ ಸಂಸ್ಥೆಯು, ಸಮಿತಿಯು ಒಂದು ಪ್ರೇರಣಾ ಶಕ್ತಿಯಾಗಬೇಕು. ಮಹನೀಯರೇ, ಒಂದ್ ಕಾಲ ಆಯಿತು, ಒಂದು ಪತ್ರ ಬಂತಂತೆ, ತಿಂಗಳಾಯ್ತು ಹೋಯ್ತು, ಒಂದು ಪತ್ರ ಬರಲಿಲ್ಲ. ಈ ಕಾಲ ನಮ್ಮ ಎಡೆಯಲ್ಲಿ ಕಳೆದು ಹೋಯ್ತು. ಏನು ಗಲ್ಫಿಗೆ ಹೋದವ, ಬಾಂಬೆಗೆ ಹೋದವ, ಪತ್ರ ಬರಲಿಲ್ಲ. ಇನ್ನು ಪತ್ರ ಬಂದರೂ ಕೂಡ ಎಲ್ಲರೂ ಓದಲು ಸಾಧ್ಯ ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ ಒಂದು ಕಾಲ. ಯಾರೋ ಒಬ್ಬರು ಓದುವವರ ಬಳಿ ಹೋಗಿ ಅಲ್ಲಿ ಇಲ್ಲಿ ಕೂತು ಆ ವ್ಯಕ್ತಿ ಪತ್ರವನ್ನ ತೆರೆದು ಓದುವುದು, ಅದನ್ನ ಉಳಿದವರು ಕೇಳುವುದು. ಈ ಪರಿಸ್ಥಿತಿ, ಈ ಕಾಲ ನಮ್ಮಲ್ಲಿ ಕಳೆದು ಹೋಯಿತು ಅಲ್ವಾ? ಇದು ನಿಜ ತಾನೇ? ಹಾಗೆ ಮುಂದುವರಿದು ಒಂದು ಫೋನ್ ಮಾಡಬೇಕಾದ್ರೆ ಅಂಚೆ ಕಚೇರಿಯಲ್ಲಿ ಹೋಗಿ ಇಷ್ಟು ಗಂಟೆಗೆ ಒಂದು ಕಾಲ್ ಬರುತ್ತದೆ ಅಂತ ಹೇಳಿ ಅಲ್ಲಿ ಗಂಟೆಗಟ್ಟಲೆ ಕೂತಂತಹ ಕಾಲ ನಮ್ಮಲ್ಲಿ ಕಳೆದು ಹೋಯಿತು. ಅದು ಬಿಡಿ, ನಮ್ಮ ಎಸ್ ಟಿ ಡಿ ಬೂತ್ ಎಲ್ಲ ಇದೆಯಲ್ಲ, ಬದುಕಿನ ಒಂದು ಆಧಾರವನ್ನ ಕಂಡುಕೊಂಡಂತಹ ಎಸ್ ಟಿ ಡಿ ಬೂತ್ಗಳು ಅದು ಸಾಲು ಸಾಲಾಗಿ ಪಟ್ಟಣಗಳಲ್ಲಿ, ಹಳ್ಳಿಗಳಲ್ಲಿ ಎದ್ದು ಬಂತು. ಬದುಕಿಗೆ ಒಂದು ಜಾಬ್ ಅನ್ನ ಕಂಡುಕೊಳ್ಳುವ ಒಂದು ಗುರಿಯಾಗಿ, ನಿರೀಕ್ಷೆಯಾಗಿ ಅದು ನಮ್ಮ ಮುಂದೆ ಬಂತು. ಆದರೆ ನಮ್ಮ ಕೈಯಲ್ಲಿ ಒಂದು ಹಿಡಿಯಲ್ಲಿ ಹಿಡಿಯುವಷ್ಟು ಮಾತ್ರ ಇರುವಂತಹ ನಮ್ಮ ಮೊಬೈಲ್ ಅನ್ನುವ ಒಂದು ಲೋಕ ತೆರೆದುಕೊಂಡಾಗ, ಅದರೊಳಗೆ ಒಂದು ಚಿಪ್ಪು ಅನ್ನುವಂತಹ ಒಂದು ತುಣುಕು ಬಂದಾಗ ಎಲ್ಲವೂ ಮರೆಯಾಯಿತು, ಎಲ್ಲವೂ ಮರೆಯಾಯಿತು. ಏನಾಯ್ತು ಇಲ್ಲಿ? ಎಷ್ಟೆಲ್ಲ ಕೆಲಸಗಳು ಹೋದವು. ಯಂತ್ರಗಳು, ಅತ್ಯಾಧುನಿಕ ಯಂತ್ರಗಳು ನಮ್ಮ ಮುಂದೆ ಇವೆ. ನಮ್ಮ ಜಗತ್ತು, ಅತ್ಯಾಧುನಿಕ ಜಗತ್ತು ಬೆಳವಣಿಗೆಗೆ, ಅಭಿವೃದ್ಧಿಗೆ ತೆರೆದುಕೊಳ್ಳುತ್ತಾ ಇದೆ ಬಾಗಿಲು. ಇವಾಗ ನೋಡಿದರೆ ಎ ಐ ಕಾಲ ಇದು, ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್. ಇದರಿಂದ ಏನೆಲ್ಲ ಅನಾಹುತಗಳಾಗುತ್ತದೋ ಇಲ್ಲವೋ ಅನ್ನುವುದರ ಬಗ್ಗೆ ತುಂಬಾ ಕದನ ಕುತೂಹಲವಾಗಿ ನಿಂತಿರುವ ಒಂದು ಕಾಲದ ಮಧ್ಯೆ ನಾವು ನಿಂತಿರುವಾಗ ಬರುತ್ತೆ ಇನ್ನು ಮುಂದೆ ಏನು ಬರುತ್ತೆ? ಡ್ರೈವರ್ ಇಲ್ಲದೆ, ಚಾಲಕನಿಲ್ಲದೆ ಸಾಗುವಂತಹ ಒಂದು ವ್ಯವಸ್ಥೆ ಬರುತ್ತೆ. ಚಾಲಕನಿಲ್ಲದೆ ವಾಹನಗಳು ಹೋಗಬಹುದಾ ಅನ್ನುವ ಸಂಶಯ ಬೇಡ. ನೂರು ಇನ್ನೂರು ಮಹಡಿಗಳಿಗೆ ಲಿಫ್ಟ್ ಹೋಗ್ತಾ ಇದೆ, ನಂಬರ್ ಒತ್ತಿ, ಯಾವುದೇ ಒತ್ತಡಗಳು ಇಲ್ಲ, ಯಾವುದೇ ತೊಂದರೆಗಳು ಇಲ್ಲ, ಯಾವುದೇ ಅಪಘಾತ ಆಗೋದಿಲ್ಲ. ಅವರವರ ಸ್ಟೇಷನ್ಗೆ ಅವರವರು ಮುಟ್ಟುತ್ತಾರೆ, ತಲುಪುತ್ತಾರೆ. ಓಕೆ, ಅದೇ ರೀತಿ ನಮ್ಮ ಈ ಸಾರಿಗೆ ಬದಲಾಗುತ್ತದೆ. ಬದಲಾದ್ರೆ ಏನಾಗ್ಬೋದು? ಬದಲಾದ್ರೆ ಅಪಘಾತಗಳು ಇಲ್ಲ. ಅಪಘಾತಗಳು ಇಲ್ಲವಾದರೆ ಇನ್ಶೂರೆನ್ಸ್ ಕ್ಲೈಮು ಬೇಕಾಗಿಲ್ಲ.
ಅದು ಮಾತ್ರ ಅಲ್ಲ, ಆಸ್ಪತ್ರೆಗಳಲ್ಲಿ ಕೈಕಾಲುಗಳಿಗೆ ಬ್ಯಾಂಡೇಜ್ ಹಾಕುವ, ಪ್ಲಾಸ್ಟರ್ ಹಾಕುವಂತಹ ವೈದ್ಯರುಗಳು ಬೇಕಾಗಿಲ್ಲ. ಡಾಕ್ಟರ್ಗಳಿಗೆ ಕೆಲಸ ಕಮ್ಮಿ ಆಗುತ್ತೆ. ಬುದ್ಧಿವಂತಿಕೆ ತೋರಿದರೆ ಮಾತ್ರ ನಮಗೆ ಸಮಾಜದಲ್ಲಿ ಏನಾದರೂ ಒಂದು ಬದಲಾವಣೆಯನ್ನ ಮಾಡಲು ಸಾಧ್ಯ. ಈ ಸಂಸ್ಥೆ ಅದ್ಭುತವಾಗಿರುವಂತಹ ಒಂದು ಚಿಂತನೆಗಳನ್ನ ಮಾಡಲೇಬೇಕು. ಅದೇನೆಂದರೆ ಪಾಸಿಟಿವ್ ಆಗಿರುವಂತಹ, ಸಕಾರಾತ್ಮಕವಾಗಿರುವಂತಹ ವಿಚಾರಗಳು ಸಮಾಜವನ್ನು ಯಾವ ರೀತಿಯಲ್ಲಿ ಉದ್ಧರಿಸಬಹುದು, ಬದಲಿಸಬಹುದು, ಇಲ್ಲಿರುವ ಸಮಸ್ಯೆಗಳೇನು, ಇದಕ್ಕೆ ಪರಿಹಾರ ಏನು, ನಾಲ್ಕು ಸಂಗತಿಗಳು ನಮ್ಮೊಳಗೆ ಮೂಡಿಸಬೇಕಾಗಿದೆ. ಒಂದು ಫ್ಯಾಷನ್, ನಮ್ಮಲ್ಲಿ ಒಂದು ಉತ್ಸಾಹ, ಒಂದು ಚಿಗುರು, ಅದಂತೆ ಮಿಷನ್, ನಮ್ಮ ಒಂದು ಗುರಿ, ಮಿಷನ್ ಇರಬೇಕು ನಮಗೆ. ಮೂರನೆಯದು ಪ್ರೊಫೆಷನ್, ನಮಗೊಂದು ವೃತ್ತಿ, ಅಮೂಲಾಗ್ರ ಉದ್ದೇಶಗಳಿರುವಂತಹ ವೃತ್ತಿ. ನಾಲ್ಕು ಒಕೇಶನ್, ಅಲ್ಲಾಹನು ಕೊಟ್ಟಂತಹ ಈ ಬದುಕಿನ ಒಂದು ಸಂದರ್ಭ, ಅವಕಾಶ, ಇದನ್ನ ಉತ್ತಮವಾಗಿ ಉಪಯೋಗಿಸುವಂತಹ ಸ್ಪಷ್ಟವಾಗಿರುವಂತಹ ನಿಲುವು, ಸ್ಪಷ್ಟತೆ ಖಂಡಿತ ನಮಗೆ ಅನಿವಾರ್ಯ. ಕಾರಣ ನೋಡಿ, ಇವಾಗ ಆಸ್ಪತ್ರೆಗಳು ತುಂಬಾ ಇವೆ, ದೈನಂದಿನ ಚಟುವಟಿಕೆಗಳಿಂದ ಕೂಡಿದೆ, ಮೆಡಿಕಲ್ಗಳು ತುಂಬಾ ರಶ್ ಆಗಿವೆ ಅಲ್ವಾ? ಡಾಕ್ಟರ್ಗಳಿಗೆ ಪುರುಸೊತ್ತೇ ಇಲ್ಲ, ಅಪಾಯಿಂಟ್ಮೆಂಟ್ ಸಿಗೋದೇ ಇಲ್ಲ. ಮತ್ತೆ ಯಾರು ಇಲ್ಲದ್ದು? ರೋಗಿ ಮಾತ್ರ ಇಲ್ಲ. ಆಂಬುಲೆನ್ಸ್ ಸ್ಪೀಡಲ್ಲಿ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ರೋಗಿ ಉಳಿಯೋದಿಲ್ಲ, ಬಾಕಿ ಎಲ್ಲ ಇದೆ. ಹಾಗೆ ಒಂದು ಚಿಂತನೆಗೆ ಹಚ್ಚುವಂತ ಒಂದು ವಿಚಾರ, ಕಾಲೇಜುಗಳಿಂದ ಡಿಗ್ರಿ ಪಡೆದು, ಕೋರ್ಸು ಮುಗಿಸಿ, ಪದವಿ ಪಡೆದು, ವ್ಯಾಸಂಗ ಮಾಡಿ ಉನ್ನತ ಉನ್ನತ ಹುದ್ದೆಗಳನ್ನ ಕರಗತ ಮಾಡಿಕೊಂಡು ಈ ಸಮಾಜಕ್ಕೆ ಒಂದು ವರ್ಷದಲ್ಲಿ ಕೋಟ್ಯಾಂತರ ವಿದ್ಯಾರ್ಥಿಗಳು ಎಜುಕೇಟೆಡ್ ಬರ್ತಾ ಇರ್ತಾರೆ, ಆರೋಹಣ ಆಗ್ತಾ ಇರುತ್ತದೆ. ಅದೇ ಸಮಾಜ ಯಾಕೆ ಉದ್ಧಾರ ಆಗೋದಿಲ್ಲ? ಸಮಾಜದಲ್ಲಿ ಯಾಕೆ ಸಮಸ್ಯೆಗಳೇ ಜಾಸ್ತಿ ಆಗ್ತಾ ಇರ್ತದೆ? ನಾವು ಇದನ್ನ ಇದರ ಬಗ್ಗೆ ಚಿಂತನೆ ಮಾಡದೆ ಮತ್ಯಾರು ಚಿಂತನೆ ಮಾಡಬೇಕು? ಮೂರು ಅಂ ಪ್ರಮುಖವಾಗಿರುವಂತಹ ಅಂಶ. ಒಂದು, ಮೊದಲೇ ನಾನು ಗುರುತಿಸಿದ ಅಪಘಾತ. ಯುವ ಯುವ ಸಮಾಜ, ನಾವು ಹಲವು ಮಂದಿಯನ್ನ ಕಳಕೊಳ್ತೇವೆ, ಯುವಕರನ್ನ, ಎಲ್ಲಾ ಸಾಮರ್ಥ್ಯ ಇರುವ ಯುವಕರನ್ನ ಅಪಘಾತಗಳಲ್ಲಿ ಸಾವಿರಾರು ಮಂದಿಯನ್ನ ಕಳ್ಕೊಳ್ತೇವೆ. ಇದಕ್ಕೊಂದು ಪರಿಹಾರ ನಮಗಿಲ್ಲ. ಅಂದ್ರೆ ಡ್ರೈವಿಂಗ್ ನಾವೇ ಮಾಡುದು ಮಾಡುವುದಲ್ವಾ? ಎಲೆಕ್ಟ್ರಿಕ್ ಆಗಿದ್ದರೆ ಅಥವಾ ಅದೇ ಆಟೋಮೆಟಿಕ್ ಆಗಿ ಸ್ವಯಂಚಾಲಿತ ವಾಹನವಾಗಿದ್ದರೆ ಕೆಲವೊಮ್ಮೆ ನಾವು ನಮ್ಮ ಯುವಕರು ಉಳಿತಾ ಇದ್ರು. ಇದು ಹೋಗುವುದೇ, ಸ್ಪೀಡಲ್ಲಿ ಹೋಗುವುದೇ, ಮುಂದೆ ಏನಿದೆ, ಅಡೆತಡೆ ಏನಿದೆ ನೋಡೋದೇ ಇಲ್ಲ, ಹೋಗುವುದೇ, ಯಾವ ನಿಯಮವನ್ನು ಪಾಲಿಸುವುದಿಲ್ಲ. ಎರಡನೆಯದು ಸೈಬರ್ ಅಪರಾಧ.
ಎಷ್ಟೊಂದು ಗೋಲ್ಮಾಲ್ ಈ ಸೈಬರ್ನಲ್ಲಿ, ಎಷ್ಟೊಂದು ಅಪರಾಧಗಳು ನಡೀತಾವೆ, ಎಷ್ಟೊಂದು ವಂಚನೆಗಳು, ಲೂಟಿಗಳು ನಮ್ಮ ಸಮಾಜ. ಮೂರನೆಯದಾಗಿ ಮಾದಕತೆ, ಅಮಲು ಪದಾರ್ಥ ಪ್ರಯೋಗ. ಅಂದ್ರೆ ಯಾವ ನಮ್ಮ ದೇಹದಲ್ಲಿ ಉಳಿಸಿಕೊಳ್ಳಬೇಕಾಗಿತ್ತೋ ನಮ್ಮ ಹೃದಯವನ್ನು, ಯಾವ ನಮ್ಮ ಬುದ್ಧಿಯನ್ನ ಉಳಿಸಿಕೊಳ್ಳಬೇಕಾಗಿತ್ತೋ, ಈ ಬುದ್ಧಿ ಮತ್ತು ಈ ಹೃದಯವನ್ನ ಧ್ವಂಸ ಮಾಡುವಂತಹ ಮಾದಕತೆಗೆ ಬಲಿಯಾಗುವಂತಹ ಒಂದು ಸಮಾಜದಲ್ಲಿ ನಾವಿರುವಾಗ ನಾವೇನ್ ಮಾಡಬೇಕು? ಹೀಗೆ ಮುಂದುವರೆದರೆ ಮುಂದಿನ ಸಮಾಜ ಏನಾಗಬಹುದು? ಅದಕ್ಕಾಗಿ ನಮ್ಮ ಕಾರ್ಯ ಪದ್ಧತಿಗಳೇನು? ಇದರ ಬಗ್ಗೆ ನೀವು ಖಂಡಿತವಾಗಿಯೂ ಚಿಂತನೆ ಮಾಡಲೇಬೇಕು, ಮಾಡಲೇಬೇಕು. ಕಾರಣ, ಎಚ್ಚರಿಕೆ ನಾವು ಮುಂದಿನ ಸಮಾಜಕ್ಕೆ ಕೊಡಲೇಬೇಕು, ಆವಾಗ ಸರಿಯಾಗುತ್ತೆ. ಮಗ, ಚಿಕ್ಕ ಮಗ, ಅವನು ಟೂರ್ ಹೋಗ್ತೇನೆ ಅಂದ. ತಾಯಿ ಗಾಬರಿ ಆದಳು, ಇಲ್ಲ ಮಗ, ನೀ ಚಿಕ್ಕವನು, ನೀನು ಹೋಗ್ಬೇಡ. ಆವಾಗ ತಂದೆ, ನೀನು ಹೋಗು, ಒಂದು ಚೀಟಿ ಬರೆದು ಕೊಟ್ಟ, ನಿನಗೆ ಕಷ್ಟ ಬಂದಾಗ ಈ ಚೀಟಿಯನ್ನ ತೆರೆದು ನೋಡು ಅಂತ. ವಿಶೇಷವಾಗಿ ಆಲೋಚನೆ ಮಾಡಬೇಕು. ಹಾಗೆ ಅವನು ಟೂರ್ ಹೋದ, ಟ್ರೈನ್ ಹತ್ತಿದ. ಒಂದ್ ಕಡೆ ಹೋದಾಗ ತುಂಬಾ ಗಾಬರಿ ಆಯ್ತು, ಹೆದರಿಕೆ ಆಯ್ತು, ಭಯ ಆಯ್ತು. ಆವಾಗ ತಂದೆ ಕೊಟ್ಟ ಚೀಟಿಯನ್ನು ಓದಿದ, ತೆರೆದು ನೋಡಿದ. ಏನು ಬರೆದಿದ್ದ ಅದರಲ್ಲಿ? ನಾನು ನಿನ್ನ ಹಿಂದಿನ ಬೋಗಿಯಲ್ಲಿ ಇದ್ದೇನೆ, ಮುಂದೆ ಹೋಗೋಣ, ಭಯಬೇಡ ಅಂತ. ಆ ರೀತಿಯಲ್ಲಿ ಸಮಾಜಕ್ಕೆ ಒಂದು ಸ್ಪಷ್ಟವಾದ ಧೈರ್ಯವನ್ನು ತುಂಬುವಂತಹ ಕೆಲಸ ತಂದೆಯ ಸ್ಥಾನದಲ್ಲಿ ನಿಂತ್ಕೊಂಡು ಈ ಸಮಿತಿಗಳು, ನಮ್ಮ ಸಂಸ್ಥೆಗಳು, ನಮ್ಮ ಸಮಾಜ ಮಾಡಲೇಬೇಕು. ಇಲ್ಲ ಅಂದ್ರೆ ನಾವು ಉಳಿಯಲ್ಲ, ನಮ್ಮ ಸಮಾಜನೂ ಉಳಿಯಲ್ಲ, ನಮ್ಮ ಬಿಸ್ನೆಸ್ ಉಳಿಯಲ್ಲ, ನಮ್ಮ ಯಾವ ಆಡಂಬರ, ನಾವು ಏನೋ ಗಳಿಸಿದ್ದೇವೆ, ಉಳಿಸಿದ್ದೇವೆ, ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟೋ ಇರಬಹುದು, ಚಿನ್ನದ ಕಾಯಿನ್ಸ್ಗಳು ಎಷ್ಟೇ ನೀವು ಶೇಖರಣೆ ಮಾಡಿ ಇಟ್ಟಿರಬಹುದು, ಆದ್ರೆ ಸಮಾಜ ಕೆಟ್ಟು ಹೋದರೆ ನಮ್ಮ ಹಣ, ನಮ್ಮ ದೌಲತ್ತು, ನಮ್ಮ ತಾಕತ್ತು ಯಾವುದೂ ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ ಅನ್ನುವ ಸತ್ಯವನ್ನು ನಾವು ಅರಿತುಕೊಳ್ಳಬೇಕು. ಆದ್ದರಿಂದ ಈ ಸಂದರ್ಭದಲ್ಲಿ ಅತ್ಯಂತ ಪ್ರಮುಖವಾಗಿ ನಾವು ಚಿಂತನೆಗೆ ಒಳಪಡಿಸಬೇಕಾದದ್ದು ನಮ್ಮ ಮೈಂಡ್ ಮತ್ತು ನಮ್ಮ ಹಾರ್ಟ್ ಅನ್ನು ಆಗಿದೆ. ಅದನ್ನ ಫೋಕಸ್ ಮಾಡಬೇಕು. ಅಲ್ಲದೆ ಅದಲ್ಲದೆ ಬೇರೆ ದೇಹದ ಭಾಗಗಳಿಗೆ ನಾವು ಎಷ್ಟು ಫೋಕಸ್ ಮಾಡಿದರೂ ಅದರಿಂದ ಹೆಚ್ಚು ಪರಿಣಾಮ ಬೀರೋದಿಲ್ಲ ಅನ್ನುವುದನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸುತ್ತಾ, ಬುದ್ಧಿವಂತಿಕೆಯಿಂದ ನಾವು ಮುಂದುವರಿದಾಗ ನಮಗೆ ಬದಲಾವಣೆಯ ತರಬಹುದು. ನೋಡಿ, ನಮ್ಮ ಬದುಕು ಒಂದು ಫ್ಯಾಷನ್ ಆಗ್ಬೇಕು, ಒಂದು ಮಿಷನ್ ಆಗ್ಬೇಕು ಅನ್ನುವಂತಹ ರೀತಿಯಲ್ಲಿ ಚಿಂತನೆ ಮಾಡಿದಾಗ ನಾವು ಪಡಕೊಂಡದ್ದು ಏನು ಅನ್ನುವುದಕ್ಕಿಂತಲೂ ಈ ಸಮಾಜಕ್ಕಾಗಿ ನಾವು ಕೊಟ್ಟದ್ದು ಏನು ಅನ್ನುವ ಚಿಂತನೆಗಳು ಹೆಚ್ಚು ಪ್ರಾಮುಖ್ಯತೆಯನ್ನ ಪಡೆಯುತ್ತದೆ. We have to provide of value to the world. ಲೋಕಕ್ಕೆ ನಾವು ಅತ್ಯಮೂಲ್ಯವಾದ ಮೌಲ್ಯಗಳನ್ನ ಕೊಡಬೇಕಾದ ಅನಿವಾರ್ಯತೆ ಇದೆ. ಆದ್ದರಿಂದ ಒಂದು ಸಣ್ಣ ಉದಾಹರಣೆ ನೋಡಿ ನೀವು. ಒಂದು ಹಸು, ಅದು ಹುಲ್ಲನ್ನು ಮೇಯುತ್ತದೆ, ಹುಲ್ಲು ಕಡ್ಡಿಗಳನ್ನ ಒಣಗಿದ್ದು ಆದರೂ ಹಸಿರಾಗಿದ್ದರೂ ಅದನ್ನು ತಿನ್ನುತ್ತದೆ. ಜಗತ್ತಿಗೆ ಕೊಡುವುದು ತುಂಬಾ ಸಿಹಿಯಾದ ಆರೋಗ್ಯಕರವಾದ ಹಾಲು. ಅದೇ ಸಂದರ್ಭದಲ್ಲಿ ಒಂದು ಮರ, ಹಣ್ಣು ಕೊಡುವ ಮರ, ಅದು ಸೇವಿಸುವುದೇನು? ಕಾರ್ಬನ್. ಈ ಸಮಾಜಕ್ಕೆ ಕೊಡುವುದು ಸಿಹಿ ಸಿಹಿಯಾದ ಹಣ್ಣು, ಆಮ್ಲಜನಕ, ಆಕ್ಸಿಜನ್. ಕಾರ್ಬನ್ ಅನ್ನ ಸೇವಿಸಿ ಜಗತ್ತಿಗೆ ಆಮ್ಲಜನಕವನ್ನ ಕೊಡುವಂತಹ ಮರ ಈ ಪ್ರಕೃತಿ. ಇವೆಲ್ಲವನ್ನು ಸೇವಿಸುವ ನಾವು ಒಂದೂ ಬಿಡಲಿಲ್ಲ. ನಾವು ಈ ಜಗತ್ತಿಗೆ ನಾವೇನನ್ನ ಕೊಡುತ್ತಾ ಇದ್ದೇವೆ, ಈ ಸಮಾಜಕ್ಕೆ ನಾವು ಕೊಟ್ಟ ನಮ್ಮ ಕೊಡುಗೆ ಏನು, ಅದನ್ನ ನಾವು ಚಿಂತನೆ ಮಾಡಲೇಬೇಕಾಗಿದೆ. ಸುದೃಢವಾದಂತಹ, ಸಮೃದ್ಧವಾದಂತಹ, ಕ್ಷೇಮವಿರುವಂತಹ ಒಂದು ಸಮಾಜದ ಕಲ್ಪನೆ ನಮಗೆ ಖಂಡಿತ ಬೇಕೇ ಬೇಕು. ಇಲ್ಲ ಅಂದ್ರೆ ನಮಗೆ ಮುಂದೆ ಸಾಗಲು ಸಾಧ್ಯವಿಲ್ಲ. ಬದುಕು ಹಾಗೆ ಸಂಸ್ಕಾರ ಮುಖ್ಯವಾಗಿರುತ್ತದೆ. ಬದುಕು ಅನ್ನೋದು ಅದು ದೋಣಿ ತರ, ಸಂಸ್ಕಾರ ಅನ್ನೋದು ಹೊಳೆ ನದಿ ತರ. ಕಚ್ಚಾಟ ಬೇಡ. ಹೊಳೆ ಆರಿದರೆ ಬತ್ತಿದರೆ ಬದುಕು ಇಲ್ಲ, ಸಂಸ್ಕಾರ ಬತ್ತಿ ಹೋದರೆ ಈ ಬದುಕು ಇಲ್ಲ. ಆದ್ದರಿಂದ ಸಂಸ್ಕಾರವನ್ನ ಈ ಸಮಾಜದಲ್ಲಿ ತುಂಬಲು ನಾವು ಪ್ರಯತ್ನ ಪಡೋಣ, ಅದೊಂದು ಪ್ರೇರಣೆಯಾಗಲಿ ಅಂತ ಎಲ್ಲಾ ಶುಭವನ್ನು ಕೋರುತ್ತಾ ವಾಹೃದವನ ಅನಿಲ್.